ಸ್ನೇಹಿತರೆ, ಬಿಗ್ ಬಾಸ್ ಹನ್ನೆರಡು ಕನ್ನಡಕ್ಕೆ ಸದ್ಯಕ್ಕೆ ನ್ಯಾಯದ ತೊಡಕು ಕೂಡ ಉಂಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಇಷ್ಟೇ, ಏನು ಅಂದ್ರೆ ನಿಮ್ಗೆ ಗೊತ್ತಿದೆ, ಇದೇ ಬಿಗ್ ಬಾಸ್ ಇವಾಗ ಸದ್ಯಕ್ಕೆ ಇಪ್ಪತ್ತೆಂಟನೇ ತಾರೀಕು ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಆದ್ರೆ ಏನಪ್ಪಾ ಅಂತಂದ್ರೆ ಈ ಒಂದು ಬಿಗ್ ಬಾಸ್ಗೆ ಮೊದಲಿಂದಲೂ ಕೂಡ ತುಂಬಾ ಅಂದ್ರೆ ತುಂಬಾ ಆ, ಏನು ಸರಿಯಾದ ಬಟ್ಟೆಗಳನ್ನ ತೊಡಲ್ಲ, ಆಮೇಲೆ ಅಸಭ್ಯ ಪದಗಳನ್ನ ಬಳಸ್ತಾರೆ, ಆಮೇಲೆ ಕನ್ನಡಕ್ಕೆ ಜಾಸ್ತಿ ಒತ್ತು ಕೊಡಲ್ಲ, ಹ್ಮ್ ತುಂಬಾ ಅಶ್ಲೀಲವಾಗಿರುತ್ತೆ, ಆಮೇಲೆ ರೌಡಿಗಳು ಆ, ಇಂಥವ್ರನ್ನ ತಂದು ತುಂಬಿರ್ತಾರೆ. ಸಮಾಜಕ್ಕೆ ಏನು ಸಂದೇಶ ಕೊಡ್ತಾರೆ, ಮಕ್ಕಳಿಗೆ ಏನು ಸಂದೇಶ ಕೊಡ್ತಾರೆ, ಈ ರೀತಿಯಾದ ಒಂದಷ್ಟು ಪ್ರಶ್ನೆಗಳು ಇದ್ವು. ಹಂಗಾಗಿ ಈ ಬಾರಿ ಏನಾಗಿದೆ ಅಂತಂತಂದ್ರೆ, ಸಾಮಾಜಿಕ ಹೋರಾಟಗಾರ ಹರೀಶ್ ಅವರು ಆಕ್ಚುಲಿ ಕೋರ್ಟ್ಗೆ ಪಿ ಎಲ್ ಎಲ್ ನ ಪಿ ಎಲ್ ಎಲ್ ಅನ್ನ ಸಲ್ಲಿಸಿದ್ರು. ದಯವಿಟ್ಟು ಈ ಒಂದು ಬಿಗ್ ಬಾಸ್ ಅನ್ನ ನೀವು ತಡೆ ಹಿಡಿಬೇಕು, ಕರ್ನಾಟಕದಲ್ಲಿ ಬಂದ್ ಮಾಡಬೇಕು, ಇದರಿಂದ ತುಂಬಾ ಜನಕ್ಕೆ ಅನಾನುಕೂಲ ಆಗ್ತಾ ಇದೆ, ತುಂಬಾ ಜನ ದಾರಿ ತಪ್ಪೋಕೆ ಇದು ಅವಕಾಶವನ್ನ ಮಾಡ್ಕೊಡ್ತಾ ಇದೆ ಅಂದ್ಬಿಟ್ಟು ಪಿ ಎಲ್ ಎಲ್ ಅನ್ನ ಆ, ಸಲ್ಲಿಸಿದ್ರು ಹರೀಶ್ ಅವರು. ಆದ್ರೆ ಕೋರ್ಟ್ ಏನಪ್ಪಾ ಅಂತಂದ್ರೆ ಒಂದೇ ದಿನಕ್ಕೆ ಇವರ ಅರ್ಜಿಯನ್ನ ವಜಾ ಮಾಡ್ತು. ಏನಂತ ಹೇಳ್ತು ಅಂದ್ರೆ ಕೋರ್ಟು, ಇದು ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮು, ಅದನ್ನ ಎಂಟರ್ಟೈನ್ಮೆಂಟ್ ಆಗಿ ತೆಗೆದುಕೊಳ್ಳಿ ನೀವು ಅಂತ ಹೇಳ್ತಾ ಕೋರ್ಟು ಇವರ ಒಂದು ಪಿ ಎಲ್ ಎಲ್ ಅನ್ನ ವಜಾಗೊಳಿಸ್ತು. ಸ್ನೇಹಿತರೆ, ನಾನ್ ಕೇಳ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಇವಾಗ ನೀವು ಕೂಡ ಹನ್ನೆರಡು ಶೋಗಳನ್ನ ನೋಡ್ಕೊಂಡು ಬಂದಿದ್ದೀರಾ ಬಿಗ್ ಬಾಸ್ದು, ನಿಮ್ಗಳಿಗೆ ಏನನ್ನಿಸ್ತಾ ಇದೆ? ಆಕ್ಚುಲಿ ಇದರಿಂದ ನಿಜವಾಗ್ಲೂ ಕರ್ನಾಟಕದಲ್ಲಿ ಆ, ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ಸಾಮಾನ್ಯ ಜನಕ್ಕಾಗಿರ್ಬೋದು ಏನಾದ್ರೂ ತೊಂದರೆಗಳಾಗ್ತಾ ಇದೆಯಾ, ದಾರಿ ತಪ್ತಾ ಇದ್ದಾರಾ, ಅಥವಾ ಇಲ್ಲ ಇದು ಬರೀ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್, ಎಂಟರ್ಟೈನ್ಮೆಂಟ್ ಆಗಿ ತೆಗೆದುಕೋಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.